ಗೈಸ್, ಫೈನಲಿ ನಮ್ಮ RCB ತಂಡ ರಾಯಲ್ಸ್ನ ರಾಜಾರೋಷವಾಗಿ ಹೊಡೆದಾಕಿದ್ರು ಅಂತಾನೆ ಹೇಳ್ಬೋದು. So hi guys, welcome back to prasannadhanush YouTube channel. Guys, ಸಖತ್ ಮ್ಯಾಚ್ ಅಂತಾನೆ ಹೇಳ್ಬೋದು. So Rajasthan Royals versus RCB.
Finally ನಮ್ಮ RCB ಅವರು ಅವೇ ಗೇಮಲ್ಲಿ ನಾವಂತರ ಕಿಂಗ್ಸ್ ಅಂತ ತೋರಿಸ್ಕೊಂಡ್ರು ಗುರು. ಸೊ Rajasthan Royals ಅವರು ಅಂತ ಪಾಪ ಗೇಮಲ್ಲೇ ಇಲ್ಲ.
Yes,
ಸೊ ಮೊದಲನೇದಾಗಿ ಟಾಸ್ನ ಗೆದ್ದಂತ ರಜತ್ ಪಾಟಿದಾರ್ ಅವರು ಬೌಲಿಂಗ್ನ ತಗೊಂತಾರೆ. ನನಗೂ ಲಿಟ್ರಲಿ ಶಾಕ್ ಆಯಿತು, ಯಾಕಂದ್ರೆ ನಾನು ಅನ್ಕೊಂಡಿದ್ದೆ ಫಸ್ಟ್ ಮಧ್ಯಾಹ್ನದ ಮ್ಯಾಚಲ್ಲಿ ಬ್ಯಾಟಿಂಗ್ ಫಸ್ಟ್ ತಗೊಂಡಿದ್ದೆ ತುಂಬ ಚೆನ್ನಾಗಿರ್ತಿತ್ತೇನೋ ಅಂತ. ಬಟ್ ಹೌದು, ಅವ್ರು ಫಸ್ಟು ಏನಂತಂದ್ರು ಅಂತಂದರೆ ಪಿಚ್ನ ಕಂಡೀಷನ್ ಸ್ವಲ್ಪ ನೋಡಬೇಕಾಗುತ್ತೆ, ಫಸ್ಟ್ ಬ್ಯಾಟ್ ಅವ್ರು ಆಡೋದು ನೋಡಿ ಆಮೇಲೆ ನಾವು ನೆಕ್ಸ್ಟು ಡಿಸಿಷನ್ ತೊಗೊಳ್ಳೋಣ, ಎಷ್ಟು ಟಾರ್ಗೆಟ್ ಸೆಟ್ ಮಾಡಿದ್ರೆ ನಮ್ಗೆ ಒಂದು ಐಡಿಯಾ ಬರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡ್ರು.
ಇಲ್ಲ ಇಲ್ಲ, ಆ್ಯಕ್ಚುಲಿ ಅವರು ಕರೆಕ್ಟಾಗಿ ಡಿಸಿಷನ್ ತೊಗೊಂಡಿದ್ದಾರೆ. ಸೊ ಒಳ್ಳೇದಾಗಿದೆ ಈಗ.
ಸೊ ಅದಕ್ಕೆ ಸಖತ್ತಾಗಿ ಉತ್ತರ ಕೊಟ್ಟರು ಅವರು.
ಎಸ್,
ಬಟ್ ಅಂದರೆ ಏನಂತಂದರೆ ಅವರು ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಬಾಲ್ ನಿಂತು ಬರ್ತಾ ಇತ್ತಲ್ಲ, ನಾನು ಅದೇ ಹೈಯೆಸ್ಟ್ ಚೆನ್ನಾಗಿತ್ತು ಸ್ಕೋರು 174.
ಇಲ್ಲಿ ಆ್ಯಕ್ಚುಲಿ ಫೀಲ್ಡಿಂಗ್ ಅಂತೂ O+ ಅಂತಲೇ ಹೇಳ್ಬೋದು ಗೈಸ್. ಸೊ ಫೀಲ್ಡಿಂಗಲ್ಲಿ ಕ್ಯಾಚ್ಗಳನ್ನ ಡ್ರಾಪ್ ಮಾಡೋರು. ಇವನ್ ವಿರಾಟ್ ಕೊಹ್ಲಿ ಅವರು ಕೂಡ ಒಂದು ಕ್ಯಾಚ್ನ ಡ್ರಾಪ್ ಮಾಡ್ತಾರೆ.
ಹೌದು,
ಸೊ ಸಖತ್ತು ಯಶ್ ದಯಾಲ್ ಅವ್ರು ಬಿಡ್ತಾರೆ, ಸುಯಶ್ ಶರ್ಮಾ ಅವರು ಕೂಡ ಬಿಡ್ತಾರೆ.
ಧ್ರುವ್ ಜಯಲ್ ಅವ್ರು ಕ್ಯಾಚ್ ಬಿಡ್ತಾರೆ.
ಸೊ ಎಲ್ಲರೂ ಗುರು ಒಂದು ಕಡೆಯಿಂದ ನಾಲ್ಕೈದು ಕ್ಯಾಚ್ಗಳನ್ನ ಡ್ರಾಪ್ ಆಫ್ ಮಾಡ್ತಾರೆ ಇವ್ರದ್ದು ರಾಯಲ್ಸ್ ಅವ್ರದ್ದು.
ಆ್ಯಕ್ಚುಲಿ ಧ್ರುವ್ ಜುರೇಲ್ ಅವ್ರದ್ದು ಕ್ಯಾಚ್ ವಿರಾಟ್ ಕೊಹ್ಲಿ ಬಿಡ್ತಾರಲ್ಲ, ಅವ್ರು ಇನ್ನೂ 5 ರನ್ನಲ್ಲಿ ಇರ್ತಾರೆ ಅಷ್ಟೇ. ಸೊ ಅವ್ರದ್ದೇ ಇನ್ನೊಂಚೂರು ಕಟ್ ಹಾಕಿದ್ರೆ ಇನ್ನೂ ಬೇಗ ಸ್ಕೋರು 165ಗೆ ನಿಲ್ಲಿಸ್ಬೋದಾಗಿತ್ತು.
ಹೌದು,
ಬಟ್ ಸ್ಟಿಲ್ ಆದರೂ ಯಶಸ್ವಿ ಜೈಸ್ವಾಲ್ ಕ್ರೆಡಿಟ್ಸ್ ಕೊಡಲೇಬೇಕು, ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ. ಸೊ ಅವ್ರು ಔಟ್ ಆಗಿದ ತಕ್ಷಣನೇ ಲೈಕ್ ಧ್ರುವ್ ಜೈಲ್ ಅವ್ರದ್ದು ಒಂದು ಕೆಮಿಯೋ ಬರುತ್ತೆ. ಸೊ ಅವರು ಚೆನ್ನಾಗಿ ಆಡ್ತಾರೆ, 35 ರನ್ ಹೊಡಿತಾರೆ 23 ಬಾಲ್ಗೆ. ಇಟ್ಮಯರ್ ಅವರು ಪಾಪ ಈ ಸತಿ ಅವ್ರಿಗೆ ಲೆಂತೆ ಸಿಗಲಿಲ್ಲ. ಆ್ಯಕ್ಚುಲಿ ಬೌಲಿಂಗ್ ನಮ್ಮ ಕಡೆ ಸಖತ್ತಾಗಿ ಮಾಡಿದ್ರು ಅಂತ ಹೇಳ್ಬೋದು. ಕಟ್ಟಾಕ ರಿಸ್ಟ್ರಿಕ್ಷನ್ ಮಾಡಿದ್ರು, 185 ಅಬೋವ್ ಆಗಿತ್ತು ಅಂತಂದರೆ ನಮಗೂ ಕಷ್ಟ ಆಗ್ತಾಯಿತ್ತು.
ಸ್ವಲ್ಪ ಕಷ್ಟ ಆಗ್ತಿತ್ತು. ಹೌದು,
ಬಟ್ ನಮ್ಮ ಕಡೆ ಚೇಸಿಂಗಲ್ಲಿ ಫಿಲ್ ಸಾಲ್ಟ್ ಗುರು ಮತ್ತೆ ಉಪ್ಪು ಏನೋ ಉಪ್ಪು ಹಾಕ್ಬಿಟ್ಟು ಉದುರಿಸ್ಬಿಟ್ರು ಅವನ್ನ ಕೆಳಗಡೆ ಹಾಕೊಂಡು ಅಂತ ಅನ್ಬೋದು.
ಒಟ್ಟಿನಲ್ಲಿ 173 ಟಾರ್ಗೆಟ್ ಕೊಡ್ತಾರೆ ಗಾಯ್ಸ್. ಸೊ 173 ಟಾರ್ಗೆಟು ನಾನು ಆರಾಮಾಗಿ ಹೊಡಿಬೋದು ಅಂತ ಅಂದ್ಕೊಂಡಿದ್ದೆ. ಸೊ ಸ್ಟಾರ್ಟಿಂಗಲ್ಲೇ ಸೊ ನಮ್ಮವರು ಎಲ್ಲ ನೀಟಾಗಿ ಅದೆಲ್ಲ ಸುಳ್ಳು ಮಾಡಿಬಿಟ್ರು.
ಹೌದು,
ಸೊ ಆರಾಮಾಗಿ ಹೊಡ್ಕೊಂಡ್ರು ಸಾಲ್ಟ್ ಅವರೆಲ್ಲ.
ಅದೇ ಕಷ್ಟ ಆಯ್ತು ಗುರು. ಆ್ಯಕ್ಚುಲಿ ಪಿಚ್ ನೀವು ನೋಡ್ತಾ ಇದ್ರೆ ಸ್ವಲ್ಪ ಹಿಡಿದು ಬರ್ತಾ ಇತ್ತು ಬಾಲಲ್ಲಿ. ಆ್ಯಕ್ಚುಲಿ ಕನೆಕ್ಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಬಾಲ್ ಗುಡ್ ಬಾಲ್ ಬಿತ್ತು ಅಂತಂದರೆ ಹೊಡಿಯೋದೇ ಕಷ್ಟ ಆಗ್ತಾ ಇತ್ತು. ಬಟ್ ಫಿಲ್ ಸಾಲ್ಟ್ ಹೆಂಗೆ ಬ್ಯಾಟಿಂಗ್ ಆಡ್ದವ್ರೆ ಅಂತಂದರೆ ಪವರ್ ಪ್ಲೇಯಲ್ಲಿ ನನಗೇನು ಇದೇನು ಮ್ಯಾನೇಜ್ ಇದೇ ಇಲ್ವೇನೋ ಅನ್ನೋ ಹತ್ರ ಮಾಡಿದ್ರು.
ಹೌದು
ಫಸ್ಟ್ ಓವರಲ್ಲಿ ಹತ್ರ ಹೊಡಿತಾರೆ, ಒಂದು 4 ಹೊಡಿತಾರೆ. ಆ್ಯಕ್ಚುಲಿ ಫಸ್ಟ್ನೇ ಬಾಲೇ ಔಟ್ ಆಗಬೇಕಾಗಿತ್ತು.
ಹೌದು, ಡ್ರಾಪ್ ಮಾಡ್ತಾರೆ.
ಇನ್ಸೈಡ್ ಎಡ್ಜ್ ಇಲ್ಲ, ಇನ್ಸೈಡ್ ಎಡ್ಜ್ ಆಗುತ್ತೆ, ಇನ್ಸೈಡ್ ಎಡ್ಜ್ ಆಗಿ ಅದು ಹಿಂದೆ ಹೋಗುತ್ತೆ, ಆ ವಿಕೆಟಿಗೆ ಬೀಳಬೇಕಾಗಿತ್ತು.
ಹಾಂ, ಎಸ್,
ಆ್ಯಕ್ಚುಲಿ ಸಂಜು ಸ್ಯಾಮ್ಸನ್ ಅವ್ರು ಕ್ಯಾಚ್ ಬಿಡ್ತಾರೆ, ಅದು 4 ಹೋಗುತ್ತೆ. ಬಟ್ ಅದಾದ್ಮೇಲೆ 6 ಹೊಡಿತಾರೆ. ಸೊ
ಇವನ್ ಇವ್ರು ನಮ್ಮ ಕಡೆಯವ್ರದ್ದು ಕೂಡ 4 ಕ್ಯಾಚಸ್ನ ಡ್ರಾಪ್ ಮಾಡ್ತಾರೆ. ಸೊ ಇಲ್ಲಿ ಕೊಹ್ಲಿ ಅವ್ರ ಕ್ಯಾಚ್ ಡ್ರಾಪ್ ಮಾಡ್ತಾರೆ, ಈ ಕಡೆ ಫಿಲ್ಸಾಲ್ಟ್ ಅವ್ರ ಕ್ಯಾಚು ಡ್ರಾಪ್ ಮಾಡ್ತಾರೆ, ಇವನ್ DDP ಅವ್ರದ್ದು ಕ್ಯಾಚು ಡ್ರಾಪ್ ಮಾಡ್ತಾರೆ. ಇಲ್ಲಿ
ಹೌದು, ಫಿಲ್ ಸಾಲ್ಟ್ ಅವ್ರದ್ದು 2 ಕ್ಯಾಚ್ ಡ್ರಾಪ್ ಆಗುತ್ತೆ, ವಿರಾಟ್ ಕೊಹ್ಲಿ ಅವ್ರದ್ದು 1 ಕ್ಯಾಚ್ ಡ್ರಾಪ್ ಆಗುತ್ತೆ. ಇವನ್ ವಿರಾಟ್ ಕೊಹ್ಲಿ ಅವರು ಇನ್ನೂ ರನ್ಸ್ ಏನು ಅಷ್ಟೊಂದು ಸ್ಕೋರ್ ಮಾಡಿಲ್ಲ, but Phil Salt catch drop ಮಾಡ್ತಾರೆ ಗೊತ್ತಾ, ಅಲ್ಲೇ ಆ್ಯಕ್ಚುಲಿ ಹರ್ಟ್ ಆಗೋದು ಅವ್ರಿಗೆ.
ಇಟ್ಮಯರ್ ಬಿಡ್ತಾರೆ. ಸೊ ಕೆಳಗಡೆ ಹೋಗಿ ಲಾಂಗ್ ಆನಲ್ಲಿ ಬಿಡ್ತಾರಲ್ಲ ಅದು ಕ್ಯಾಚು.
ಹೌದು, ಅದಾದ್ಮೇಲೆ ನೆಕ್ಸ್ಟು ರಿಯಾನ್ ಪರಾಗ್ ಅವರು ಒಂದು ಕ್ಯಾಚ್ನ ಬಿಡ್ತಾರೆ, ವಿರಾಟ್ ಕೊಹ್ಲಿ ಅವ್ರದ್ದು ಕೈಗೆ ಬಂದಿರೋ ಕ್ಯಾಚ್ನ ಪಟಕಂತ ಬಿಡ್ತಾರೆ ಆ್ಯಕ್ಚುಲಿ.
ಎಸ್,
ಸೊ ಒಟ್ಟಿನಲ್ಲಿ ಫೀಲ್ಡಿಂಗ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಹೆಚ್ಚು ಕಮ್ಮಿ 4ರಿಂದ 5 ಕ್ಯಾಚ್ ಬಿಟ್ಟಿದ್ದಾರೆ ರಾಜಸ್ಥಾನ್ ರಾಯಲ್ಸ್ ಅವರು. ನಮ್ಮವರು ಕೂಡ ಕ್ಯಾಚ್ಗಳನ್ನ ಬಿಟ್ಟಿದ್ದಾರೆ.
ಹೌದು.
ಸೊ ಸ್ವಲ್ಪ ನೆಕ್ಸ್ಟ್ ಮ್ಯಾಚಸ್ಗಳಲ್ಲಿ ಇವನ್ನೆಲ್ಲ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ಆಮೇಲೆ
ಒಂದು ಕಡೆ ಯೋಚನೆ ಮಾಡಿದ್ರೆ ಮೇ ಬಿ ಬಿಸಿಲಿಂದ ಬಿಟ್ಟಿರ್ಬೋದೇನೋ ಅಂತ ಅನ್ಕೊಂತೀವಿ.
ಯಾವ ಬಿಸಿಲಾದ್ರೇನು ಮಳೆ ಆದ್ರೇನು
ಅದು ಸನ್ಗ್ಲಾಸ್ ಬೇರೆ ಹಾಕೊಂಡಿದಾರಲ್ಲಪ್ಪ, ಅದಕ್ಕೆ ಬೇರೆ
ಏನೇ ಆದ್ರೂ ಕ್ಯಾಚ್ನ ಬಿಡಬಾರ್ದು. ಕ್ಯಾಚ್ನ ಬಿಟ್ಟರೆ ಮ್ಯಾಚ್ನ ಬಿಟ್ಟಂಗೆ. ಸೊ ಆ್ಯಕ್ಚುಲಿ
ಒಂಥರ ಹೆಂಗಾಗಿದೆ ಅಂತಂದ್ರೆ ಇವತ್ತಿನ ಮ್ಯಾಚ್ ನೋಡೋದು ಇದು ನನಗೆ WPL ನೋಡ್ದಂಗೆ ಆಯ್ತು. ಹುಡುಗಿರು ಹೆಂಗೆ ಮಿಸ್ ಫೀಲ್ಡ್ಗಳು ಮಾಡ್ತಿದ್ರು, ಸೊ ಬೇಕಾ ಏನೋ ಕಾಟಾಚಾರ ಕಾಡ್ತಿದ್ರಲ್ಲ, ಆ ಥರ ಆಡೋಕೆ ಹೋಗಿದ್ರು ಇವತ್ತು.
ಮಿಸ್ಫೀಲ್ಡ್ಗಳು ಮಾಡೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಸುಯೇಶ್ ಶರ್ಮಾ ಮತ್ತು ಯಶ್ ದಯಾಲು, ದಯವಿಟ್ಟು ಹೇಳ್ತೀನಿ ಅವ್ರಿಗೆ ಯಾರಪ್ಪ ಅದು ಫಸ್ಟು ಫೀಲ್ಡಿಂಗ್ ಕೋಚ್ ಅವ್ರಿಗೆ ಸ್ವಲ್ಪ ಹೇಳ್ಬಿಟ್ಟು ಅವ್ರಿಗೆ ಪ್ರಾಕ್ಟೀಸ್ ಸೆಷನ್ ಕೊಡಬೇಕು.
ಹೌದು, ಈಗ ಎಲ್ಲಿ ಬಾಲ್ ಬರುತ್ತೆ ಅಲ್ಲಿ ನಿಲ್ಲಿಸಬಾರ್ದು ಅವ್ರನ್ನ, ಇಲ್ಲ ಎಲ್ಲ ಬಾಲ್ ಬರ್ದಿರೋ ಜಾಗಕ್ಕೆ ತೊಗೊಂಡೋಗಿ ಹಾಕಿದ್ರೆ ಸರಿ ಹೋಗುತ್ತೆ ಅವ್ರನ್ನ.
ಏನು ಗುರು ಬರೋ ಬಾಲ ಹಿಂದೆನೆ ನಿಲ್ಸಿದ್ದಾರೆ, ಬಾಲ್ ಕೈಗೆ ಬರ್ತಾ ಇದೆ, ಕ್ಯಾಚ್ ಬಿಡ್ತಾರೆ. ಮಹೀಶ ತೀಕ್ಷಣ, ತುಷಾರ್ ದೇಶಪಾಂಡೆ ಅಂತೂ ಅಂಡೆ ಬಗ್ಸ್ತಾ ಇಲ್ಲ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಬಾಲ್ ಆಕ್ಚುಲಿ ಬೇಜಾರಾಗಿದೆ ಏನಪ್ಪಾ ಅಂತಂದ್ರೆ, ಸಿ ಎರಡು ಕಡೆ ಈಕ್ವಲ್ ಫೈಟ್ ಇರಬೇಕಾಗಿತ್ತು ಅಂತ ಅನಿಸ್ತು. ಬಟ್ ಇವತ್ತು ನಮ್ಗೆ ಒನ್ ಸೈಡ್ ಮ್ಯಾಚ್ ಆಗ್ಬಿಡ್ತು ಅಂತ ಅನಿಸ್ತು.
ಇವನ್ ರಾಜಸ್ಥಾನ್ ಬ್ಯಾಟಿಂಗ್ ಆಡ್ಬೇಕಾದ್ರೆ ನೀವು ನೋಡಿದ್ರೆ ಸ್ಟಾರ್ಟಿಂಗಲ್ಲಿ ಬೋರಿಂಗು, ಸೊ ಏನು ಹೊಡಿತಾನೆ ಇಲ್ಲ.
ಬಟ್ ಒಳ್ಳೇದೇ. ಹೌದು,
ಪವರ್ ಪ್ಲೇಲಿ ಅಷ್ಟು 30 20 ಏನೋ 30 43 ರನ್ ಹೊಡಿತಾರೆ.
43 ರನ್ ಹೊಡಿತಾರೆ.
ಸೊ ಅದಾದಮೇಲೆ ಕೂಡ ಏನು ಅಷ್ಟು ರನ್ ಬರಲಿಲ್ಲ. ಅದಾದ್ಮೇಲೆ ನಮ್ಮವ್ರು ಫಿಲ್ ಸಾಲ್ಟ್ ಹೊಡಿಯೋಕೆ ಸ್ಟಾರ್ಟ್ ಮಾಡ್ಕೊಂಡ್ರೆ ಸ್ವಲ್ಪ ಒಂದು ಸ್ವಲ್ಪ ಮ್ಯಾಚ್ ನೋಡ್ಬೋದು ಅಂತ ಅನಿಸ್ತಾ ಇದ್ದು.
ಎಕ್ಸಾಕ್ಟ್. ಫಿಲ್ ಸಾಲ್ಟ್ ಏನು ಶಾಟ್ ಹೊಡಿತವ್ರೆ ಅಂತಂದ್ರೆ ನಾನೇ ಗಾಬರಿ ಆಗ್ಬಿಟ್ಟು, ಏನು ಗುರು ಬೌಲಿಂಗ್ ಪಿಚ್ಚ ಬ್ಯಾಟಿಂಗ್ ಪಿಚ್ಚ ಇದು ಅಂತ ಅನ್ಸಂಗೆ. ಅವರು ಆಕ್ಚುಲಿ ಬೌಲಿಂಗ್ ಪಿಚ್ನ ಬ್ಯಾಟಿಂಗ್ ಪಿಚ್ಚ ಕನ್ವರ್ಟ್ ಮಾಡಿಬಿಟ್ರು. ಇವ್ರು ಅಷ್ಟೇ ಲೈನು ಲೆಂತ್ ಮೇಲೆ ಹಾಕಕ್ಕೆ ಹೋಗ್ತಾ ಇದ್ರು, ಅವ್ರ ಕೈಲಿ ಆಗಲಿಲ್ಲ. ಆ್ಯಂಡ್ ಸಖತ್ ಬೌಲಿಂಗ್ ಮಾಡೋರು ಆ್ಯಕ್ಚುಲಿ ಅವ್ರದ್ದು.
ಇವನ್ ನಾನು ಗೈಸ್ ಬೆಳಿಗ್ಗೆ ಪ್ರಿವ್ಯೂ ವಿಡಿಯೋದಲ್ಲೂ ಕೂಡ ಹೇಳಿದ್ವಿ, ನೆನ್ನೆನೂ ಹೇಳಿದ್ವಿ. ಸೊ ವಿರಾಟ್ ಕೊಹ್ಲಿ ಅವರ ಒಂದು ಬ್ಯಾಟಿಂದ ರನ್ಸ್ ಬಂದೇ ಬರುತ್ತೆ ಅಂತ. ಸೊ 50 ಬಂತು ಗುರು, ಸೊ ಹಾಫ್ ಸೆಂಚುರಿ ಮಾಡ್ಕೊಂಡ್ರಿ ಇವತ್ತು
ಆ್ಯಂಡ್ ನಮ್ಮ ಡೇವಿಡ್ ವಾರ್ನರ್ ಅವರ ಹೈಯೆಸ್ಟ್ 50 ಮಾಡಿದಂಥ IPL legally ಈಗ ಅವ್ರನ್ನ ಕ್ರಾಸ್ ಮಾಡಾಯಿತು. ಈಗ ನಂಬರ್ 1 ವಿರಾಟ್ ಕೊಹ್ಲಿ ಅವರೇ ಇರೋದು ಇವಾಗ.
ನಮ್ಮ king Kohli run machine guys. ಏನು ಅನಿಸುತ್ತೆ ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ಒಟ್ನಲ್ಲಿ ಗೈಸ್, ಕ್ಲಿನಿಕಲ್ ಪರ್ಫಾರ್ಮೆನ್ಸು ಎಲ್ಲ ಬಾಕ್ಸು ಟಿಕ್ ಆಗಿದೆ.
ಎಸ್,
ಬ್ಯಾಟಿಂಗಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಬೌಲಿಂಗಲ್ಲಿ ಚೆನ್ನಾಗಿ ಮಾಡ್ತಾರೆ. ಫೀಲ್ಡಿಂಗ್ ಕಡೆ ಗಮನ ಕೊಡಬೇಕು.
ಫೀಲ್ಡಿಂಗು ಮತ್ತು ಕ್ಯಾಚಸ್ಸು.
ಅದೇ ಫೀಲ್ಡಿಂಗು ಮತ್ತು ಏನು ಫೀಲ್ಡಿಂಗು ಈ ಕ್ಯಾಚಸ್ಗಳಿಗೆ ಗಮನ ಕೊಟ್ಟರೆ ಇನ್ನೂ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು.
ಎಸ್,
ಬರುವಂಥ ದಿನಗಳಲ್ಲಿ ಹೇಳೋಕ್ಕಾಗಲ್ಲ ಗುರು, ನಾವೇನಾದ್ರು ಇದೇ ಥರ ಫೈನಲಲ್ಲೂ ಕೂಡ ಇನ್ ಕೇಸ್ ಫೈನಲ್ಗೆ ಬಂದು ನಾವು ಕ್ಯಾಚ್ನ ಬಿಟ್ಟು ಅದೇ ಥರ ಮ್ಯಾಚ್ಗಳು ಕಾಸ್ಟ್ ಆಗೋದು ನಾವು ತುಂಬ ಸತಿ ನೋಡಿದ್ವಿ.
ಹೌದು. ಇವನ್ ನೋಡಿ ಮೊನ್ನೆ ಮ್ಯಾಚಲ್ಲಿ ಡೆಲ್ಲಿ ಮ್ಯಾಚಲ್ಲಿ KL Rahul ಅವ್ರು ಕ್ಯಾಚ್ ಡ್ರಾಪ್ ಮಾಡಾದ್ಮೇಲೆ ಎಷ್ಟು ಕಷ್ಟಪಟ್ವಿ.
ಹೌದು,
ಸೊ ಮ್ಯಾಚ್ ವಿನ್ ಮಾಡಿಸ್ಬಿಟ್ರು ಅವರೇ ನಿಂತ್ಕೊಂಡು.
ಆ್ಯಕ್ಚುಲಿ ಇಲ್ಲಿ ಫಿಲ್ ಸಾಲ್ಟ್ ಅವ್ರು ಸಖತ್ತಾಗಿ ಫೀಲ್ಡಿಂಗ್ ಮಾಡ್ತಾರೆ. ಒಂದು ಕ್ಯಾಚ್ನ ಆ್ಯಕ್ಚುಲಿ 6 ಹೋಗ್ತಾ ಇತ್ತು, ಅದು ಕ್ಯಾಚ್ ಹಿಡಿದ್ರು ಅಂತ ಅನ್ಕೊಂಡೆ.
ಹೌದು, ಹಾಂ, same as it is ABD ಅವರು ಹೇಗೆ ಎಗ್ರಿಡಿದ್ರಲ್ಲ ಅದು ಅದು ಅದೇ ಥರ ಇತ್ತು ಸ್ವಲ್ಪ.
Delhi Mumbai ಮೇಲೆ ಒಂದು ಕ್ಯಾಚ್ ಹಿಡ್ದ ಅದ.
ಬಟ್ ಅಂದರೆ ಇನ್ನೊಂಚೂರು ಬೌಂಡ್ರಿ ಹಿಂದೆ ಇದ್ದಿದ್ರೆ ಹಿಡಿಬೋದಾಯ್ತು ಅವರು.
ಇಲ್ಲ, ಅದೇನಾಯ್ತು ಗೊತ್ತಾ, ಬಾಲ್ ಹಿಡಿದ್ರು, ಬಾಲ್ನ ಹಿಡ್ಕೊಂಡು ಕೆಳಗಡೆ ಬರ್ತಾ ಇದ್ರು. ಅವ್ರಿಗೆ ಏನು ಅನ್ನಿಸ್ತು ಅಂದ್ರೆ ರೋಪ್ ಟಚ್ ಆಗ್ಬಿಡುತ್ತೇನೋ ಅಂತ ಏನು ಮಾಡಿದ್ರು, ಬಾಲ್ನ ಥ್ರೋ ಮಾಡಿದ್ರು.
ಬಾಲ್ನ ಎಸ್ಬಿಟ್ರು.
ಇಲ್ಲ ಅಂತಂದ್ರೆ ಆ್ಯಕ್ಚುಲಿ ಕ್ಯಾಚ್ನ ಹಿಡ್ಕೊಂಡು ಅಲ್ಲೇ ಅವರಲ್ಲೇ ಕುತ್ಕೊಂಡ್ರು, ರೋಪ್ನು ಕೂಡ ಟಚ್ ಮಾಡಿಲ್ಲ. ಸಖತ್ತಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು ಫೀಲ್ಡಿಂಗ್. ಆಮೇಲೆ ದೇವದತ್ ಪಡಿಕಲ್ಲು ಚೆನ್ನಾಗಿ ಮಾಡಿದ್ರು, ಆ್ಯಕ್ಚುಲಿ ಒಂದು ಕ್ಯಾಚ್ನ ಹಿಡಿದ್ರು. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಗಾಯ್ಸ್, ನಮ್ಮ RCB ಅವರು ಮತ್ತೆ ಕ್ಲಾಸ್ ಮಾಸ್ ಎಲ್ಲ ತೋರಿಸ್ಕೊಂಡು ಮೂರನೇ ಜಾಗಕ್ಕೆ ಹೋಗಿದ್ದೀವಿ.
ಕ್ಲಾಸ್ ಮಾಸ್
ಸ್ವಲ್ಪ ನೆಟ್ ರನ್ ರೇಟು ಒಂಚೂರು ಕಮ್ಮಿ ಇರೋದ್ರಿಂದ ಮೂರನೇ ಜಾಗದಲ್ಲಿ ಇದ್ದೀವಿ.
ಗುಜರಾತ್ ಟೈಟನ್ಸ್ ಅವರು ಇದಾರಲ್ಲ ಎರಡನೇ ಜಾಗದಲ್ಲಿ, ಎರಡನೇ ಜಾಗದಲ್ಲಿ GT.
ಗುಜರಾತ್ ಫಸ್ಟು, ಡೆಲ್ಲಿ ಅವರು ಇದ್ದಾರೆ ಆ್ಯಕ್ಚುಲಿ ಇವಾಗ ಸೆಕೆಂಡ್ GT, ನಾವು ಮೂರನೇ ಅವರು ಇದ್ದೀವಿ. ಸೊ ಇವತ್ತು ಗೊತ್ತಾಗುತ್ತೆ ಏನು ರಿಸಲ್ಟ್ಸು ಅಂತ. ಯಾಕಂದರೆ ಡೆಲ್ಲಿ ಅವ್ರು ನನಗನ್ನಿಸ್ತಾ ಇರೋದು ಇವತ್ತು ಮುಂಬೈ ಅವ್ರು ಹೊಡಿತಾರೆ ಅಂತ ಅನ್ನಿಸ್ತಾ ಇದೆ, ಸ್ಟ್ರಾಂಗ್ ಫೀಲಿಂಗ್ ಬರ್ತದೆ. ಯಾಕಂದರೆ ಮುಂಬೈ ಅವರು ಆಲ್ರೆಡಿ ತುಂಬ ಮ್ಯಾಚ್ಗಳನ್ನ ಸೋತಿರೋದು ಆ್ಯಂಡ್ ಒಂದೇ ಪಾಯಿಂಟ್ ಬಂದಿರೋದು, ಎರಡೇ ಪಾಯಿಂಟ್ ಬಂದಿರೋದು, ಸಾರಿ ಒಂದು ಪಾಯಿಂಟ್ ಅಂತಂದರೆ ಒಂದು ಮ್ಯಾಚ್ ಗೆದ್ದಿರೋದು, 2 ಪಾಯಿಂಟ್ ಬಂದಿದೆ.
ಎಸ್
ಇವತ್ತಿನ ಮ್ಯಾಚು ತುಂಬ ಕ್ರೂಷಿಯಲ್ ಆಗುತ್ತೆ. ಆ್ಯಂಡ್ ಎಸ್ಪೆಷಲಿ ಡೆಲ್ಲಿ ಸ್ಟೇಡಿಯಮ್ಮು ನಿಮ್ಗೆ ಗೊತ್ತಿರೋ ಹಾಗೆ ಹೈ ಸ್ಕೋರಿಂಗ್ ವೆನ್ಯೂ. ಇವತ್ತಂತೂ ಚೇಸಿಂಗ್ ಯಾರು ಬರ್ತಾರೋ ಅವ್ರು 100% ವಿನ್ ಆಗ್ತಾರೆ. ಟಾಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇವತ್ತಿನ ಮ್ಯಾಚು ಅಂತ ಹೇಳ್ತೀನಿ ಗೈಸ್.
ಗೈಸ್, ಒಟ್ಟಿನಲ್ಲಿ ಎಷ್ಟು ಖುಷಿಯಾಗಿದೆ RCB ಗೆದ್ದಿರೋದು, ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನಾರಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಹೇಳಿದ್ವಿ ನಾವು ಆಲ್ರೆಡಿ ಬೆಳಿಗ್ಗೆ ವಿಡಿಯೋದಲ್ಲಿ ಹೇಳಿದ್ದೆ, ಗ್ರೀನ್ ಜೆರ್ಸಿ ಅಂತಂದರೆ ನಮ್ಗೆ ಲಕ್ಕಿ ಜೆರ್ಸಿ ಅಂತಲೇ ಹೇಳಿದ್ದೆ. ಸೊ ಅದೇ ಗ್ರೀನ್ ಜೆರ್ಸಿಲಿ ಆಡಿದಾಗ ಜಾಸ್ತಿ ವಿನ್ನಿಂಗ್ ನಮ್ಮದೇನೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ರಾಜಸ್ಥಾನದಲ್ಲಿ ಎರಡನೇ ಗೇಮ್ ಇದು ವಿನ್ ಆಗ್ತಾರೆ ನಾವು.
ಒಟ್ನಲ್ಲಿ ಗೈಸ್, ಕ್ಲಿನಿಕಲ್ ಪರ್ಫಾರ್ಮೆನ್ಸು, RR ಕಡೆ ಗೇಮಲ್ಲೇ ಇಲ್ಲ, ನಮ್ಮ ಕಡೆ ಎಲ್ಲ ಪಾಯಿಂಟ್ಸ್ಗಳು ಸಿಕ್ಕಾಯಿತು.
ಎಸ್,
ಬೌಲಿಂಗಲ್ಲಿ ಬಂತು ಅಂತಂದರೆ ನನಗೆ ಮೇಯ್ನ್ ಬೌಲರ್ ಸಿಕ್ಕಿದ್ದು ಯಾರಪ್ಪ ಅಂತಂದರೆ ಇವತ್ತು ಆ್ಯಕ್ಚುಲಿ ವಿಕೆಟ್ಸ್ಗಳು ಜಾಸ್ತಿ ಬಿದ್ದಿಲ್ಲ, ಬರೀ 4 ವಿಕೆಟ್ಸ್ ಬಂದಿದ್ದು. ಭುವನೇಶ್ವರ್ ಕುಮಾರ್ ವಿಕೆಟ್ ತೊಗೊಂಡಿದ್ದಾರೆ. ಸೊ ಜಾಸ್ ಹಜಲ್ವುಡ್ ಒಂದು ವಿಕೆಟ್ನ ತಗೊಂಡು, ಅದು ಕ್ರೂಷಿಯಲ್ ವಿಕೆಟ್ಸು, ಯಶಸ್ವಿ ಜೈಸ್ವಾಲ್ ವಿಕೆಟ್ ತೊಗೊಂಡಿದ್ದು. ಸೊ ಅದಾದಮೇಲೆ ಸುಯಶ್ ಶರ್ಮಾ ಇಂದ ಎಕನಾಮಿಕಲ್ ಬೌಲಿಂಗ್ ಬಂತು ಅಂತ ಹೇಳ್ಬೋದು. ಕೃಣಾಲ್ ಪಾಂಡ್ಯ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು, ಅವರು ಕೂಡ ಒಂದು ವಿಕೆಟ್ನ ತಗೊಂಡ್ರು.
ಕೃಣಾಲ್ ಪಾಂಡ್ಯ ಅವರು.
ಸೊ ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಬೌಲಿಂಗ್ ಯೂನಿಟ್ ಅಷ್ಟೊಂದು ಚಿಪಿನ್ ಆಡೋಕ್ಕಾಗಿಲ್ಲ ಅಂತಂದ್ರೂ ಕೂಡ ರನ್ಸ್ನ ಕಮ್ಮಿ ಕೊಟ್ಟರು, ರನ್ಸ್ನ ಲೈಕ್ 175 ಒಳಗಡೆನೆ ಇಟ್ಟರು.
ಎಸ್, ಟಾಪ್ ಪರವಾಗಿಲ್ಲ. ಎಸ್
ಸೊ ಅದರಿಂದನೇ ನಮಗೆ ಇನ್ನೊಂದು ಕುಶನ್ ಏನಪ್ಪಾ ಅಂತಂದ್ರೆ ಫಿಲ್ ಸಾಲ್ಟ್ ಅವರ opening partnership, I mean power ಪ್ಲೇಯಲ್ಲಿ ಯಾವ ರೀತಿ ಯುಟಿಲೈಸ್ ಮಾಡ್ಕೊಂಡ್ರೋ ಅಲ್ಲೇ ನಾವು ಆಕ್ಚುಲಿ 80% ಮ್ಯಾಚ್ನ ಗೆದ್ವಿ ಅಂತಲೇ ಹೇಳ್ಬೋದು ಗೈಸ್.
ಗೈಸ್, ಒಟ್ಟಿನಲ್ಲಿ ಫುಲ್ ಖುಷಿ ಇದ್ದೀವಿ RCB ಗೆದ್ದಿರೋದು. ಸೊ ಇದೇ ರೀತಿ ಅಟ್ಲೀಸ್ಟ್ ನಮ್ಮ ಹೋಮ್ ಪಿಚ್ಚಲ್ಲಿ ಗೆಲ್ಲಕ್ಕಾಗಲ್ಲ. ಸೊ ಯಾಕಂದರೆ ನಮ್ಮ ಚಿನ್ನಸ್ವಾಮಿ ಪಿಚ್ ನಮ್ಗೆ ಆಗಿ ಬರ್ತಾ ಇಲ್ಲ. ಅವೇದಲ್ಲೇ ಎಲ್ಲ ಮ್ಯಾಚ್ಗಳನ್ನ ಗೆದ್ಕೊಂಡ್ರೆ ನಾವು ಆರಾಮಾಗಿ ಪ್ಲೇ ಆಫ್ಗೆ ಎಂಟ್ರಿ ಆಗ್ಬೋದು.
ಇಲ್ಲ ಇಲ್ಲ, ಆ್ಯಕ್ಚುಲಿ ಗೆಲ್ಲಬೇಕು, ಒಂದು ಮ್ಯಾಚಾರ ಗೆಲ್ಲಬೇಕು, ಯಾಕಂದ್ರೆ ಫ್ಯಾನ್ಸ್ಗಳು ಅಷ್ಟು.
ಗೆಲ್ಲಬೇಕು. ಯಾವ ಮ್ಯಾಚ್ ಗೊತ್ತಾ ಗೈಸ್? CSK ಮೇಲೆ. ನಾವು ಯಾವಾಗ ಹೇಳಿ ನೆಕ್ಸ್ಟ್ ಮಂತಲ್ಲಿ ಸೊ ಬರುತ್ತೆ, ಆವಾಗ ನಮ್ಮ ಚಿನ್ನಸ್ವಾಮಿಗೆ CSK ಅವ್ರು ಬರ್ತಾರೆ. ಅವಾಗಲೂ ನಮ್ಮ ಹೋಮ್ ಪಿಚ್ಚಲ್ಲಿ ಅವ್ರನ್ನ ಹೊಡೆದಾಕೋಣ, ಅದೊಂದು ನಮ್ಮ ಒಂದು ಸಾಧನೆ ಮಾಡೋಣ.
ಮೇ ಬಿ ನನಗೆ ಅನಿಸ್ತಾರ ಸಿನರಿ ಏನಂತಂದ್ರೆ CSK ಅವರು ನೆಕ್ಸ್ಟ್ ಮ್ಯಾಚಸ್ಗಳನ್ನ ಗೆದ್ಕೊಂಡು ಗೆದ್ಕೊಂಡು do or die situation ಬರ್ತಾರೆ, ಮತ್ತೆ ನಾವು
ಅದು ಬರಬೇಕು, ಅದೇ ಥ್ರಿಲ್ಲು, ಆವಾಗಲೇ ಥ್ರಿಲ್ ಬರಬೇಕದು.
do or die situation ಬರ್ತಾರೆ, ನಾವು ಆಲ್ರೆಡಿ ಕ್ವಾಲಿಫೈ ಆಗಿರ್ತೀವಿ, ಆ್ಯಕ್ಚುಲಿ ಕ್ವಾಲಿಫೈ ಆಗ್ತಾ ಇದೀವಿ ಅಂತ ಅನಿಸ್ತಾ ಇದೆ.
ಸೇಮ್ ನಮ್ಮ ಲಾಸ್ಟ್ ಇಯರ್ ಥರ ಸಿನರಿ ಆಗುತ್ತಾ?
ಸೇ ಆಗುತ್ತೆ, ಹೇಳೋಕ್ಕಾಗಲ್ಲ, ಸಿಚುವೇಶನ್ಸ್ಗಳು ಹಂಗೆ ಇದೆ ಇವಾಗ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಬಟ್ ಕಮ್ ಬ್ಯಾಕ್ ಮಾಡ್ತಾರೆ ನಂಗೆ ಡೌಟ್ ಇದೆ, ಯಾಕಂದ್ರೆ ನಮ್ಗಿದ್ದಂಥ ಪ್ಲೇಯರ್ಗಳು ಅವ್ರು ಇರಲಿಲ್ಲ, ನಮ್ಮ ಕಡೆ ಸಖತ್ತಾಗಿದ್ರು ಪ್ಲೇಯರ್ಸ್ಗಳು.
Yes,
ಬೌಲಿಂಗಲ್ಲಿ ಸ್ವಲ್ಪ ಕೊರತೆ ಕಾಣ್ತಿದ್ರು ಕೂಡ ಬ್ಯಾಟಿಂಗ್ Line-up ಚೆನ್ನಾಗಿತ್ತು.
batting.
ಸಿರಾಜ್ ಅವರು ಕೂಡ ಕಮ್ ಬ್ಯಾಕ್ ಮಾಡಿದ್ರು ಅಂತಲೇ ಹೇಳ್ಬೋದು ಸೆಕೆಂಡ್ ಫೇಸ್ ಆಫ್ ಗೇಮಲ್ಲಿ. ಈ ಸತಿ ಅವ್ರ ಕಡೆ ಕಮ್ ಬ್ಯಾಕ್ ಮಾಡೋದಕ್ಕೆ ಬೌಲಿಂಗ್ ಚೆನ್ನಾಗಿದೆ, ಬ್ಯಾಟಿಂಗ್ ಅಂತೂ ವರ್ಸ್ಟ್ ಆಗಿದೆ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು RCB versus RR post match analysis. ಏನಿಸ್ತು comment ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.